ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಜೆಪಿಯಲ್ಲಿನ ಬಣ ಬಡದಾಟ ಈಗ ಹೈಕಮಾಂಡ್ ಟೆನ್ಷನ್ಗೆ ಕಾರಣ ಆಗ್ತಾ ಇದೆ. ಅದರ ಜೊತೆಗೆ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರವ್ಯಾಪಿ ಬಿಜೆಪಿ ಮುಜುಗರ ಅನುಭವಿಸುವಂತಾಗಿದೆ. ಕರ್ನಾಟಕದಲ್ಲಿ ಬಿಜೆಪಿಯ ಬಣ ಜಗಳಗಳು, ಇದರಿಂದಾಗಿ ಹೈಕಮಾಂಡ್ ಈಗ ಮಧ್ಯಪ್ರವೇಶ ಮಾಡಲೇಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ಆ ಒಂದು ವಿಚಾರವಾಗಿಯೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತಕ್ಷಣವೇ ನೀವು ದೆಹಲಿಗೆ ಹೊರಟು ಬನ್ನಿ ಅಂತ ಹೇಳಿದ್ರು ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಹೈಕಮಾಂಡ್ಗೂ ಸೆಡ್ಡು ಹೊಡೆದಿದ್ದಾರೆ. ಇದರ ಬೆನ್ನಲ್ಲೇ ಈಗ ವಿಜಯೇಂದ್ರ ಏಕಾಏಕಿಯಾಗಿ ರಾತ್ರೋರಾತ್ರಿ ದೆಹಲಿಗೆ ಹೊರಟಿದ್ದಾರೆ. ಅದರ ಜೊತೆಗೆ ಒಂದಷ್ಟು ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಬಿಜೆಪಿಯಿಂದಲೇ ಬಸವನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಆಗುತ್ತಾರೆ ಅನ್ನುವಂತಹ ನ್ಯೂಸ್ ಈಗ ಬಿಜೆಪಿಯ ಮೂಲಗಳಿಂದ ಬರ್ತಾ ಇದೆ. ಹಾಗಾದ್ರೆ ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ದೇಶದಲ್ಲಿ ಬಿಜೆಪಿಯ ಗೆಲುವಿನ ನಾಗಾಲೋಟ ಮುಂದುವರೆದಿದೆ. ಹರಿಯಾಣ ನಂತರ ಮಹಾರಾಷ್ಟ್ರಲ್ಲೂ ಭರ್ಜರಿ ಗೆಲುವನ್ನು ಸಾಧಿಸಿರುವಂತಹ ಬಿಜೆಪಿ ಆ ಒಂದು ಖುಷಿಯಲ್ಲಿದ್ದರೆ, ಇತ್ತ ಕರ್ನಾಟಕದಲ್ಲಿ ಬಿಜೆಪಿ ಒಡೆದು ಹೋಳಾಗಿದೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ವಿಜಯೇಂದ್ರ ಬಣದ ನಾಯಕರು ತಮ್ಮ ತಮ್ಮಲ್ಲೇ ಬಡಿದಾಡಿಕೊಳ್ತಾ ಇದ್ದಾರೆ. ಇದರಿಂದಾಗಿ ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಮುಂದೊಂದು ದಿನ ಅಸ್ತಿತ್ವವೇ ಇಲ್ಲದ ಹಾಗೆ ಆಗತ್ತೆ ಅನ್ನೋದು ಹೈಕಮಾಂಡ್ ನಾಯಕರಿಗೂ ಕೂಡ ಗೊತ್ತು. ಇದನ್ನು ಈಗಲೇ ಚಿವುಟಿ ಹಾಕಬೇಕು, ಇಲ್ಲದಿದ್ದರೆ ಮುಂದಿನ ಚುನಾವಣೆಗೆ ಬಹಳ ಕಾಸ್ಟ್ಲಿ ಆಗುತ್ತೆ ಅನ್ನೋದು ಹೈಕಮಾಂಡ್ ನಾಯಕರಿಗೆ ಗೊತ್ತು. ಹಾಗಾಗಿಯೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅವ ಹೈಕಮಾಂಡ್ ನಾಯಕರು ಕರೆ ಮಾಡಿ ನೀವು ಇದ್ದಕ್ಕಿದ್ದಂತೆ ಹೊರಟು ದೆಹಲಿಗೆ ಬನ್ನಿ ಅಂತ ಹೇಳಿದರು. ಆದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬಂದರೆ ನಾನು ಎಲ್ಲ ತಂಡವನ್ನು ಕರೆದುಕೊಂಡು ಬರ್ತೀನಿ, ಒಬ್ಬನೇ ಬರೋದಿಲ್ಲ, ಒಬ್ಬನೇ ಬಂದರೆ ನನ್ನನ್ನು ಸಮಾಧಾನ ಮಾಡಿ ಕಳಿಸ್ತೀರಿ ಅಂತ ಹೈಕಮಾಂಡ್ಗೆ ಸೆಡ್ಡನ್ನು ಹೊಡೆದು ಹೈಕಮಾಂಡ್ ನಾಯಕರು ಹೇಳಿದ್ದನ್ನು ಕೇಳ್ತೀನಿ ಅಂತಿದ್ದಂತಹ ಯತ್ನಾಳ್ ಈಗ ಹೈಕಮಾಂಡ್ ನಾಯಕರ ಮಾತಿಗೂ ಉಲ್ಟಾ ಹೊಡೆದು ತಮ್ಮ ಕಾರ್ಯ ಸಾಧನೆಯಲ್ಲಿ ತಾವಿದ್ದಾರೆ. ಇನ್ನು ವಕ್ಫ್ ವಿರುದ್ಧದ ಹೋರಾಟಗಳಿಗೆ ಇಬ್ಬರೂ ಬಣದ ನಾಯಕರು ಇಳಿದಿದ್ದಾರಲ್ಲ, ಇದು ವಕ್ಫ್ ವಿರುದ್ಧದ ಹೋರಾಟವಲ್ಲ, ಇದು ಅವರವರ ಕಾರ್ಯ ಸಾಧನೆಗಾಗಿ ನಡೀತಾ ಇರುವಂತಹ ಹೋರಾಟ ಮತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷರ ಗಾದಿಗಾಗಿ ನಡೀತಾ ಇರುವಂತಹ ಹೋರಾಟ ಅನ್ನೋದು ರಾಜ್ಯದ ಜನರಿಗೂ ಕೂಡ ಗೊತ್ತಿದೆ. ಅದರಿಂದಾಗಿಯೇ ಬಿಜೆಪಿ ಕಾರ್ಯಕರ್ತರು ಈಗ ಕೆರಳಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈಗ ಹೈಕಮಾಂಡ್ ನಾಯಕರ ಮಾತಿಗೂ ಯತ್ನಾಳ್ ಬೆಲೆ ಕೊಡ್ತಾ ಇಲ್ಲ ಅಂದರೆ ಪಕ್ಷದಲ್ಲಿ ಶಿಸ್ತು ಎಲ್ಲಿ ಹೋಯಿತು ಅನ್ನೋದು ಈಗ ಕಾರ್ಯಕರ್ತರ ಪ್ರಶ್ನೆಯಾಗಿದೆ. ಇನ್ನು ಈಗ ವಿಜಯೇಂದ್ರ ಅವರು ದೆಹಲಿಗೆ ಹೊರಟಿರೋದು ಯಾಕೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ವಿಜಯೇಂದ್ರ ಅವರು ಇದ್ದಕ್ಕಿದ್ದ ಹಾಗೆ ದೆಹಲಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಅವರು ಒಂದು ರಿಪೋರ್ಟನ್ನು ಹಿಡಿದುಕೊಂಡು ಹೋಗ್ತಾ ಇದ್ದಾರೆ. ಯತ್ನಾಳ್ ಅವರಿಗೆ ಅಧಿಕಾರವನ್ನು ಕೊಡೋದು ಬೇಡ, ಯತ್ನಾಳ್ ಅವರ ಹಿಂದೆ ನಾಯಕರಿದ್ದಾರಲ್ಲ ಅವರೆಲ್ಲರೂ ಕೂಡ ವಿಜಯೇಂದ್ರ ಅವರ ಮೇಲಿರುವಂತಹ ಸಿಟ್ಟಿನಿಂದ ಯತ್ನಾಳ್ ಅವರ ಹಿಂದೆ ಇದ್ದಾರೆ. ಆದರೆ ಸ್ವತಃ ಯತ್ನಾಳ್ ಅವರು ನಾಯಕರಾಗ್ತೀನಿ ಅಂದರೆ ಆ ಯಾವ ನಾಯಕರು ಕೂಡ ಒಪ್ಪಿಕೊಳ್ಳೋದಿಲ್ಲ. ಅವರಿಂದ ತಂಡ ಏನಿದೆಯಲ್ಲ ಅದು ವಿಜಯೇಂದ್ರ ಅವರ ಮೇಲಿನ ಸಿಟ್ಟಿನಿಂದಾಗಿ ಇರುವಂತಹ ತಂಡ. ಆ ತಂಡಕ್ಕೂ ಕೂಡ ಯತ್ನಾಳ್ ನಾಯಕರಾಗೋದು ಇಷ್ಟ ಇಲ್ಲ. ಯತ್ನಾಳ್ ಕೈಗೇನಾದರೂ ಅಧಿಕಾರ ಸಿಕ್ಕಿಬಿಟ್ರೆ ಪಕ್ಷದ ಪರಿಸ್ಥಿತಿ ಯಾವ ದಿಕ್ಕಿಗೆ ಹೋಗುತ್ತೆ ಅನ್ನುವಂತಹ ರಿಪೋರ್ಟ್ ಹಿಡಿದುಕೊಂಡು ಹೋಗಿದ್ದಾರೆ. ಯಾಕೆಂದರೆ ಈಗ ಅಧಿಕಾರ ಇಲ್ಲ, ಏನೂ ಇಲ್ಲ, ಈಗಲೇ ಈ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇರುವಂತಹ ಯತ್ನಾಳ್ ಒಂದು ದಿನ ಏನಾದರೂ ಅಧಿಕಾರ ಸಿಕ್ಕಿಬಿಟ್ರೆ ಮುಂದೊಂದು ದಿನ ಯಾವ ರೀತಿಯಾಗಿ ಪಕ್ಷವನ್ನು ಇವರು ಸಂಘಟನೆ ಮಾಡ್ತಾರೆ? ಪಕ್ಷ ಸಂಘಟನೆಯ ಬದಲು ಬೇರೆಯದ್ದೇ ಆಯಾಮದಡಿ ಬೇರೆಯದ್ದೇ ದಿಕ್ಕಿನಲ್ಲಿ ಕರ್ನಾಟಕದ ಬಿ ಜೆ ಪಿ ಹೋಗುತ್ತೆ, ಇದು ಬಹಳ ಕಾಸ್ಟ್ಲಿ ಆಗುತ್ತೆ ಅನ್ನೋದು ವಿಜಯೇಂದ್ರ ಜೊತೆಗಿರುವಂತಹ ನಾಯಕರ ವಾದ ಇದು. ಯಾಕೆಂದರೆ ಯತ್ನಾಳ್ ಅವರ ಹಿಂದೆ ನಾಯಕತ್ವ ಇರುವಂತಹ ಯಾವ ಎಮ್ ಎಲ್ ಎಗಳು ಇಲ್ಲ, ಯಾವ ಟೀಮು ಇಲ್ಲ ಅನ್ನೋದು ಅವರ ವಾದ. ಆದರೆ ಇತ್ತ ಯತ್ನಾಳ್ ಅವರ ವಾದ ವಿಜಯೇಂದ್ರ ಅವರಿಂದಲೇ ಈ ಒಂದು ಬೈ ಎಲೆಕ್ಷನ್ನಲ್ಲಿ ಸೋಲೋ ಹಾಗಾಯಿತು, ಹಾಗಾಗಿ ನಾವೇ ಈಗ ಹೋರಾಟಕ್ಕಿಳಿದಿದ್ದೀವಿ ಅಂದರು. ಈಗ ಯತ್ನಾಳ್ ಅವರಿಗೆ ಬಹಳ ಕಾಸ್ಟ್ಲಿ ಆಗಿದ್ದು ಏನು ಅಂದರೆ ಸದಾನಂದ ಗೌಡರಿಗೆ ಯತ್ನಾಳ್ ಅವರು ಬಾಯಿ ಮುಚ್ಚು ಅನ್ನುವ ಲೆವೆಲ್ಗೆ ಬೆಳೆದು ಬಿಟ್ಟಿದ್ದಾರೆ. ಅಂದರೆ ಯತ್ನಾಳ್ ಅವರ ಹರಕು ಬಾಯಿ ಇನ್ನೇನೇನು ಮಾಡಿಸುತ್ತೋ ಅನ್ನೋದು ಈಗ ಹೈಕಮಾಂಡ್ ನಾಯಕರ ಟೆನ್ಷನ್ಗೆ ಕಾರಣ ಆಗಿದೆ. ಯಾಕೆಂದರೆ ಸದಾನಂದ ಗೌಡರು ಯತ್ನಾಳ್ ಅವರಿಗೆ ಎಲ್ಲೂ ಕೂಡ ವೈಯಕ್ತಿಕವಾಗಿ ಟೀಕೆ ಮಾಡಿಲ್ಲ, ಪಕ್ಷದ ಹಿತದೃಷ್ಟಿಯಿಂದಾಗಿ ಇಬ್ಬರೂ ಕೂಡ ಹೊಂದಾಣಿಕೊಂಡು ಹೋಗಿ ಹೊಂದಾಣಿಕೆ ಮಾಡಿಕೊಂಡು ಹೋಗಿ ಅಂತ ಪಕ್ಷದ ಹಿರಿಯರು ಕೂಡ ಅವರು ಸದಾನಂದ ಗೌಡರು. ಆದರೆ ಯತ್ನಾಳ್ ಅವರು ಅವರಿಗೆ ಬಾಯಿ ಮುಚ್ಚು ಅನ್ನುವ ಲೆವೆಲ್ಗೆ ಮಾತನಾಡ್ತಾರೆ ಅಂದರೆ ಇನ್ಯಾವ ಮಟ್ಟಿಗೆ ಯತ್ನಾಳ್ ಅವರು ಎಲ್ಲವನ್ನೂ ಮೀರಿ ನಿಂತಿದ್ದಾರೆ ಅನ್ನೋದು ಈಗ ಬಿ ಜೆ ಪಿ ನಾಯಕರ ಪ್ರಶ್ನೆಯಾಗಿದೆ. ಯಾಕೆ ಅಂದರೆ ಹೈಕಮ್ ಯತ್ನಾಳ್ ಅವರು ಈಗ ಸದಾನಂದ ಗೌಡರ ಬಗ್ಗೆ ಮಾತ್ರ ಮಾತನಾಡಿದ್ದಾರೆ, ನಾಳೆ ಇನ್ನು ಯಾರ್ಯಾರ ಬಗ್ಗೆ ಮಾತನಾಡ್ತಾರೋ ಗೊತ್ತಿಲ್ಲ, ಹೈಕಮಾಂಡ್ ನಾಯಕರ ಬಗ್ಗೆಯೂ ಮಾತನಾಡಿದ್ರು ಮಾತನಾಡಬಹುದು. ಹಾಗಾಗಿ ಯತ್ನಾಳ್ ಅವರನ್ನ ಈಗಲೇ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅನ್ನುವಂತಹ ಒಂದು ಮನವಿ ಪತ್ರವನ್ನು ಹಿಡಿದುಕೊಂಡು ಈಗ ವಿಜಯೇಂದ್ರ ದೆಹಲಿಗೆ ಹೋಗಿದ್ದಾರೆ. ಇತ್ತ ವಿಜಯೇಂದ್ರ ದೆಹಲಿಗೆ ಹೋಗ್ತಾ ಇದ್ದ ಹಾಗೆ ಇಲ್ಲಿ ರೇಣುಕಾಚಾರ್ಯ ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ವಾಪಸ್ ಬರುವಂತಹ ಸಮಯದಲ್ಲಿ ಮಾತನಾಡ್ತಾ, ಇನ್ನೇನು ಹೈಕಮಾಂಡ್ ನಾಯಕರಿಗೆ ಉಳಿದಿಲ್ಲ, ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿಯೇ ಮಾಡ್ತಾರೆ, ನಾವು ಅದನ್ನೇ ಮನವಿ ಮಾಡಿದ್ದೇವೆ, ಹೈಕಮಾಂಡ್ ನಾಯಕರು ಕೂಡ ಉಚ್ಚಾಟನೆ ಮಾಡಿಯೇ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹೈಕಮಾಂಡ್ ನಾಯಕರು ಹೇಳಿದಂತೆ ನಡ್ಕೊಳ್ತಾರೆ, ಯತ್ನಾಳ್ ಅವರು ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಸ್ಥಾನದಿಂದಲೇ ಉಚ್ಚಾಟನೆ ಆಗ್ತಾರೆ ಅನ್ನುವಂತಹ ಮಾತನ್ನು ಯತ್ನಾಳ್ ಅವರು ಯತ್ನಾಳ್ ಅವರ ಬಗ್ಗೆ ರೇಣುಕಾಚಾರ್ಯ ಅವರು ಹೇಳ್ತಾರೆ. ಅದಾದ ಮೇಲೆ ನಿನ್ನೆ ವಿಜಯೇಂದ್ರ ಅವರು ಒಂದು ಮಾತನ್ನು ಹೇಳ್ತಾರೆ, ಈ ಹಿಂದೆನೇ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತೀನಿ ಅಂತ ಅಮಿತ್ ಶಾ ಅವರು ಹೇಳಿದರು, ಆದರೆ ನಾನೇ ಬೇಡ ಅಂತ ತಡೆದಿದ್ದು, ಇಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ ಅಂತ ತಡೆದಿದ್ದು, ಹಾಗೆ ತಡೆದಿದ್ದೇ ನನ್ನ ದೊಡ್ಡ ತಪ್ಪಾಯಿತು, ಇನ್ನು ನನ್ನ ಕೈಯಲ್ಲಿ ಏನೂ ಇಲ್ಲ, ಉಚ್ಚಾಟನೆ ಮಾಡಿದ್ರೆ ಮಾಡಲಿ ಅಂತ ನಿನ್ನೆ ವಿಜಯೇಂದ್ರ ಅವ್ರು ಹೇಳ್ತಾರೆ. ಹಾಗಾಗಿ ಪಕ್ಷದಲ್ಲಿ ಈಗ ಯತ್ನಾಳ್ ಉಚ್ಚಾಟನೆ ಮಾಡಬೇಕು ಅನ್ನುವಂತಹ ದೊಡ್ಡ ಹೋರಾಟವೂ ಕೂಡ ಶುರುವಾಗಿದೆ ಅಂತ ಅರ್ಥ ಆಗುತ್ತೆ. ಯತ್ನಾಳ್ ಜೊತೆಗಿರುವಂತಹ ನಾಯಕರಿಗೆ ಭಯ ಹುಟ್ಟಿಸಬೇಕು ಅಂದರೆ, ಯತ್ನಾಳ್ ಜೊತೆಗಿರುವಂತಹ ತಂಡಕ್ಕೆ ಭಯ ಹುಟ್ಟಿಸಬೇಕು ಅಂದರೆ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಬೇಕು ಅನ್ನೋದು. ಈ ಹಿಂದೆಯೂ ಕೂಡ ನಾನೊಮ್ಮೆ ವರದಿಯನ್ನು ಮಾಡಿದ್ದೆ ನಿಮಗೆ. ಯಾವಾಗ ಯತ್ನಾಳ್ ಅವರು ರಾಯಣ್ಣ ಚೆನ್ನಮ್ಮ ಬ್ರಿಗೇಡನ್ನು ಕಟ್ತೀನಿ ಅಂತ ಮುಂದೆ ಹೋಗಿದ್ರಲ್ಲ ಈಶ್ವರಪ್ಪ ಅವರ ಜೊತೆ ಕೂಡಿ, ಆಗಲೇ ಹೈಕಮಾಂಡ್ ನಾಯಕರು ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡೋದಕ್ಕೆ ಮುಂದಾಗಿದ್ದರು. ಆದರೆ ಅಲ್ಲಿ ಬಿ ಎಲ್ ಸಂತೋಷ್ ಅಡ್ಡ ಬಂದು ತಡೆದಿದ್ರು. ಯತ್ನಾಳ್ ಅವರಿಗೆ ನಾನು ಮನವರಿಕೆ ಮಾಡಿಕೊಡ್ತೀನಿ, ಒಂದು ತಂಡವನ್ನು ಅಥವಾ ಬ್ರಿಗೇಡನ್ನು ಕಟ್ಟೋದು ಬೇಡ, ಅದೂ ಕೂಡ ಈಶ್ವರಪ್ಪ ಅವರ ಜೊತೆಗೂಡಿ ಈ ಕೆಲಸವನ್ನು ನೀವು ಮಾಡಬೇಡಿ ಅಂತ ಹೇಳ್ತೀನಿ ಅಂತ ಆಗ ಬಿ ಎಲ್ ಸಂತೋಷ್ ಅವರು ತಡೆದಿದ್ರು. ಆ ರೀತಿಯಾಗಿ ಯತ್ನಾಳ್ ಅವರು ಆಗ ಪಕ್ಷದಲ್ಲಿ ಉಳಿದುಕೊಂಡ್ರು. ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಏನಿದೆಯಲ್ಲ ಅದು ಸ್ಥಾಪನೆ ಆಗಲಿಲ್ಲ, ಹಾಗೇ ಉಳಿದಿತ್ತು. ಒಂದು ವೇಳೆ ಅದನ್ನು ನಾನು ಸ್ಥಾಪನೆ ಮಾಡಿಯೇ ಮಾಡ್ತೀನಿ ಅಂತ ಯತ್ನಾಳ್ ಅವರು ಹೋಗಿದ್ರೆ ಇವತ್ತು ಪಕ್ಷದಲ್ಲಿ ಇರ್ತಾ ಇರಲಿಲ್ಲ. ಆಗಲೇ ಹೈಕಮಾಂಡ್ ಯತ್ನಾಳ್ ಅವರ ಮೇಲೆ ಸಿಟ್ಟಿಗೆದ್ದಿತ್ತು. ಈಗಲೂ ಕೂಡ ಹೈಕಮಾಂಡ್ ಪರ್ಮಿಷನ್ ಇಲ್ಲದೆ ವಕ್ಫ್ ವಿರುದ್ಧದ ಹೋರಾಟಕ್ಕೆ ಮುಂದಾಗಿ ತಾವೇ ಒಂದು ಟೀಮನ್ನು ಕಟ್ಕೊಂಡು ಹೋರಾಡ್ತಾ ಇದ್ದಾರಲ್ಲ, ಇದು ಕೂಡ ಹೈಕಮಾಂಡಿಗೆ ಇಷ್ಟ ಇಲ್ಲ. ಆದರೆ ವಕ್ಫ್ ವಿರುದ್ಧದ ಹೋರಾಟ ಅಂತ ಸುಮ್ಮನೆ ಇದ್ದಾರೆ. ಯಾವಾಗ ಇಷ್ಟೆಲ್ಲ ಬಣ ರಾಜಕೀಯಗಳು ಬೇರೆಯದ್ದೇ ಆಯಾಮವನ್ನು ಪಡೆದುಕೊಳ್ಳೋದಕ್ಕೆ ಶುರುವಾಯಿತೋ ಆಗ ಹೈಕಮಾಂಡ್ ನಾಯಕರು ಯತ್ನಾಳ್ ಅವರಿಗೆ ಎಚ್ಚರಿಕೆಯ ಜೊತೆಗೆ ದೆಹಲಿಗೆ ಹೊರಟು ಬನ್ನಿ, ಕುಳಿತು ಮಾತನಾಡೋಣ ಅನ್ನುವಂತಹ ಸಂದೇಶ ಕೊಟ್ಟ ಮೇಲೂ ಯತ್ನಾಳ್ ಅದನ್ನೂ ಧಿಕ್ಕರಿಸಿ ಮುಂದೆ ಹೋಗಿದ್ದಿದೆಯಲ್ಲ, ಈಗ ಹೈಕಮಾಂಡ್ ನಾಯಕರಿಗೆ ಸಿಟ್ಟು ಬಂದಿದೆ. ಅದರ ಜೊತೆಗೆ ಸದಾನಂದ ಗೌಡರಿಗೆ ಬಾಯಿ ಮುಚ್ಚುವಂಥ ಏಕವಚನದಲ್ಲಿ ಮಾತನಾಡಿರುವಂತಹ ಮಾತು ಕೂಡ ಈಗ ಹೈಕಮಾಂಡ್ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಇದು ಯತ್ನಾಳ್ ಅವರಿಗೆ ಕಾಸ್ಟ್ಲಿ ಆಗಿಯೇ ಆಗುತ್ತೆ. ಯಾಕೆಂದರೆ ಒಬ್ಬ ಬಿ ಜೆ ಪಿಯ ಸೀನಿಯರ್ ನಾಯಕನಿಗೆ ಇವರು ಈ ರೀತಿ ಮಾತನಾಡ್ತಾರೆ ಅಂದರೆ ಮುಂದೊಂದು ದಿನ ಯಾವ ರೀತಿಯಾಗಿ ಇವರು ಮಾತನಾಡ್ತಾರೆ ಅನ್ನೋದಿದೆಯಲ್ಲ, ಅದು ಬಹಳ ದೊಡ್ಡ ಪ್ರಶ್ನೆಯಾಗಿದೆ. ಒಟ್ಟಾರೆಯಾಗಿ ಈಗ ಯತ್ನಾಳ್ ಉಚ್ಚಾಟನೆಗೆ ದಿನಗಣನೆ ಆರಂಭ ಆಗಿದೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ವಿಜಯೇಂದ್ರ ಅವರು ದೆಹಲಿಯಿಂದ ಬಂದ ನಂತರ ಯತ್ನಾಳ್ ಉಚ್ಚಾಟನೆ ಆಗೋದು ಕನ್ಫರ್ಮ್ ಅಂತ ಹೇಳ್ತಿವೆ ಬಿಜೆಪಿ ಮೂಲಗಳು. ಗೆಳೆಯರೆ, ಯತ್ನಾಳ್ ಅವರು ಪಕ್ಷದಲ್ಲಿ ಇರಬೇಕಾ ಅಥವಾ BY Vijayeendra ಅವರು ಪಕ್ಷದಲ್ಲಿ ಇರಬೇಕಾ? ಯಾರಿಗೆ ಪಕ್ಷ ಸಂಘಟನೆ ಮಾಡುವಂತಹ ಹಣಬಲ ಜನಬಲ ಎರಡೂ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.